ನೀವು ನೋಡ್ತಾ ಇದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆ. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿ ಮಿತಿಮೀರಿದ್ದು ಜಿಲ್ಲಾಡಳಿತ ಬೀದಿ ನಾಯಿಗಳ ಉಪಟಳಕ್ಕೆ ಕಡಿವಾಣ ಹಾಕಬೇಕೆಂದು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಮಲ್ನಾಡ್ ಮೆಹಬೂಬ್ ಹೇಳಿದರು.
ಇವತ್ತು ನಾವೊಂದು ಗಂಭೀರವಾದ ಸಮಸ್ಯೆ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಮಾಡ್ತೇವೆ. ಸಕಲೇಶಪುರದಲ್ಲಿ ತುಂಬಾ ಸಮಸ್ಯೆಗಳಿವೆ. ಸಕಲೇಶಪುರ ಅಂದ್ರೆ ಒಂದು ಸಮಸ್ಯೆಗಳ ಆಗರನೇ ಆಗ್ಬೋದು, ಕಾಡಾನೆ ಸಮಸ್ಯೆಗಳಿಂದ ಹಿಡಿದು ಅನೇಕ ಸಮಸ್ಯೆಗಳು ನಮ್ಮನ್ನ ಕಾಡ್ತವೆ. ಅದರ ಮಧ್ಯದಲ್ಲಿ ಈ ಬೀದಿ ನಾಯಿಗಳ ಒಂದು ಸಮಸ್ಯೆ ಜನಗಳನ್ನ ಬಹಳಷ್ಟು ಕಾಡ್ತದೆ. ಆದ್ರೆ ನಮ್ಮ ವ್ಯವಸ್ಥೆ ಏನಿದೆ ಅದು ಯಾವುದೇ ರೀತಿಯ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡುವಂತ ಪ್ರಯತ್ನ ಪಡ್ತಾರೆ. ಇವತ್ತು ನಾವು ಈ ಬೀದಿ ನಾಯಿ ಸಮಸ್ಯೆಯನ್ನ ಪರಿಹಾರ ಮಾಡಿ ಆ, ಸರ್ಕಾರಕ್ಕೆ ಒತ್ತಾಯ ಮಾಡುವುದರಿಂದ ಮತ್ತೆ ಪುರಸಭೆ.
ಬುಧವಾರ ಸಕಲೇಶಪುರದ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೀದಿ ನಾಯಿ ಹಾವಳಿ ಸಮಸ್ಯೆ ಪರಿಹಾರ ಮಾಡಲಾಗದ ಕೆಲವರು ಇಲ್ಲಸಲ್ಲದ ಆಪಾದನೆ ಮಾಡುತ್ತಾ ಬೀದಿ ನಾಯಿ ಹಾವಳಿಗೆ ಪರೋಕ್ಷವಾಗಿ ಕಾರಣರಾಗಿದ್ದಾರೆ ಎಂದು ದೂರಿದರು. ಇತ್ತೀಚಿನ ದಿನಗಳಲ್ಲಿ ಪಟ್ಟಣ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳ ಕಾಟ ಮಿತಿ ಮೀರಿದ್ದು, ದಿನನಿತ್ಯ ನಾಯಿಗಳು ಅಮಾಯಕರನ್ನ ಕಚ್ಚಿ ಗಾಯಗೊಳಿಸುತ್ತಿದೆ. ಸಮಸ್ಯೆಯನ್ನ ಬಗೆಹರಿಸಬೇಕಾದ ಅಧಿಕಾರಿಗಳು, ಕೆಲವು ಪುರಸಭಾ ಸದಸ್ಯರುಗಳು ಈ ಸಮಸ್ಯೆಗೆ ನಾನು ಕಾರಣನಾಗಿದ್ದೇನೆ ಎಂದು ಕೆಲವರು ಪ್ರೊಪಗಂಡ ಮಾಡುತ್ತಿದ್ದಾರೆ. ಈ ಹಿನ್ನೆಲೆ ಸಾರ್ವಜನಿಕರಿಗೆ ಸ್ಪಷ್ಟೀಕರಣವನ್ನ ಸಹ ನಾನು ನೀಡುತ್ತಿದ್ದೇನೆ ಎಂದು ಹೇಳಿದರು. ಸಕಲೇಶಪುರದ ಪುರಸಭೆ ಅಕ್ರಮ ವ್ಯವಹಾರಕ್ಕೆ ರಾಜ್ಯಕ್ಕೆ ಕುಖ್ಯಾತಿಯಾಗಿದೆ. ಕೆಲವು ಸದಸ್ಯರು, ಹಿಂದಿನ ಮುಖ್ಯಾಧಿಕಾರಿ ಮತ್ತು ಗುತ್ತಿಗೆದಾರರು ಸೇರಿ ನಾಯಿಗಳನ್ನ ಹಿಡಿಯುವ ಒಂದು ಅಕ್ರಮ ದಂಧೆ ಮಾಡಿಕೊಂಡಿದ್ರು. ವರ್ಷಕ್ಕೆ ಎರಡು ಬಾರಿ ತಲಾ ಎರಡು ಲಕ್ಷ ರೂಪಾಯಿಗಳ ಬಿಲ್ ಮಾಡಿಕೊಂಡು ಬೀದಿ ನಾಯಿಗಳ ಹೆಸರಿನಲ್ಲಿ ಹಣ ತಿನ್ನುತ್ತಿದ್ದಾರೆ. ಈ ಹಗರಣವನ್ನ ಬಹಿರಂಗಗೊಳಿಸಿದ ಹಿನ್ನೆಲೆಯಲ್ಲಿ ನನ್ನ ಮೇಲೆ ಇಲ್ಲಸಲ್ಲದ ಹೇಳುತ್ತಿದ್ದಾರೆ ಎಂದು ಹೇಳಿದರು. ನಾಲ್ಕು ವರ್ಷದ ಹಿಂದೆ ನಾಯಿಗಳನ್ನ ಹಿಡಿಯಲಾಗಿದೆ ಎಂದು ಎರಡು ಲಕ್ಷ ರೂಪಾಯಿ ಬಿಲ್ ಮಾಡಿಕೊಡಲಾಗಿತ್ತು. ಆದರೆ ಬೀದಿ ಸಮಸ್ಯೆ ನಾಯಿಗಳು ಕಡಿಮೆಯಾಗಿರಲಿಲ್ಲ. ಆಗ ಅನುಮಾನಗೊಂಡ ನಾನು ಎಷ್ಟು ಬೀದಿ ನಾಯಿಗಳನ್ನ ಹಿಡಿದೀರಿ, ಎಲ್ಲಿ ಸಾಗಣೆ ಮಾಡಿದ್ದೀರಿ, ಇದರ ಸಾಕ್ಷಿ ಕೊಡಿ ಎಂದು ಮಾಹಿತಿ ಹಕ್ಕಿನಲ್ಲಿ ಪ್ರಶ್ನಿಸಿದಾಗ ಇದಕ್ಕೆ ಪೂರಕವಾದ ಯಾವುದೇ ಮಾಹಿತಿ ನೀಡಲಿಲ್ಲ. ಆದರೆ ಎರಡು ಲಕ್ಷ ರು ಬಿಲ್ ಮಾಡಿಕೊಂಡಿರುವುದು ಮಾತ್ರ ತಿಳಿದು ಬಂದಿತ್ತು. ನಾಯಿ ಹಿಡಿದ ಗುತ್ತಿಗೆದಾರರು ಸ್ಥಳೀಯ ಕೇರಳ ಮೂಲದವರಾಗಿದ್ದು, ಈ ವ್ಯಕ್ತಿ ಯಾರು ಎಂಬುದು ಇಲ್ಲಿಯವರೆಗೆ ತಿಳಿದು ಬಂದಿಲ್ಲ. ನಾನು ನ್ಯಾಯಾಲಯಕ್ಕೆ ಹಾಗೂ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದೆ. ತನಿಖೆ ಮುಂದುವರಿಸಿದಂತೆ ನ್ಯಾಯಾಲಯ ಹಾಗೂ ಲೋಕಾಯುಕ್ತ ಸಾಕ್ಷಿಯನ್ನ ಕೇಳಿತು. ಈ ಹಿನ್ನೆಲೆಯಲ್ಲಿ ನಾಯಿಗಳನ್ನ ಸಾಗಿಸಲಾಗಿದೆ ಎಂದು ಪುರಸಭೆ ಹೇಳಿಕೆ ನೀಡಿತು. ನಾಯಿಗಳನ್ನ ಎಲ್ಲಿ ದಫನ್ ಮಾಡಲಾಗಿದೆ ಎಂಬ ಪ್ರಶ್ನೆ ಮುಂದಾದಾಗ ಆ ಈ ಅಕ್ರಮದಿಂದ ತಪ್ಪಿಸಿಕೊಳ್ಳಲು ನನ್ನ ಮೇಲೆ ಬುಟ್ಟಿ ಬಿದ್ದಿರು ಬುಟ್ಟಿ ಮಾರಾಟಗಾರರ ಒಕ್ಕಲಸುಬಿನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಳ್ಳು ಪ್ರಕರಣಗಳನ್ನ ದಾಖಲಿಸಿದ್ರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಕಟವಾದ ನಂತರ ಪ್ರಾಣಿದಯಾ ಸಂಘ ಮಧ್ಯಪ್ರವೇಶಿಸಿತು. ಅವರ ಮೂಲಕ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣವನ್ನ ದಾಖಲು ಮಾಡಿದೆ. ಆದರೆ ಆರ್ಥಿಕ ಅಡಚಣೆಯಿಂದಾಗಿ ನಮ್ಮ ವಕೀಲರು ಸುಪ್ರೀಂ ಕೋರ್ಟ್ನಲ್ಲಿ ಗೈರು ಹಾಜರಾದ ಕಾರಣ ಕೇಸಿನಲ್ಲಿ ಹಿನ್ನಡೆಯಾಯಿತು. ನಂತರ ಈ ಪ್ರಕರಣ ಲೋಕಾಯುಕ್ತ ಮುಂದುವರಿಸಿತು. ಈ ಮಧ್ಯೆ ಪುರಸಭೆ ಮುಖ್ಯಾಧಿಕಾರಿ ಮೃತಪಟ್ಟ ಕಾರಣ ಕೇಸ್ ಮುಗಿದು ಹೋಯಿತು ಎಂದು ಸ್ಪಷ್ಟಪಡಿಸಿದ್ರು.
ಇಡೀ ಈ ಪ್ರಕರಣದಲ್ಲಿ ನಾನು ಎಲ್ಲಿಯೂ ಬೀದಿ ನಾಯಿ ಹಿಡಿಯುತ್ತಿರುವಂತೆ, ಈ ಸಮಸ್ಯೆ ಪರಿಹಾರ ಮಾಡದಿರುವಂತೆ ನಾನು ಎಲ್ಲೂ ಸಹ ಹೇಳಲಿಲ್ಲ. ಆದರೆ ಈ ಸಮಸ್ಯೆ ಪರಿಹಾರ ಮಾಡಲಿ, ಬೀದಿ ನಾಯಿಗಳ ಭಯದಿಂದ ಸಾರ್ವಜನಿಕರು ನಿರ್ಭೀತಿಯಿಂದ ನಡೆದಾಡುವಂತಾಗಲಿ ಎಂದು ಪುರಸಭೆ ಮುಂದಾಗಬೇಕು ಎಂದು ಹೇಳಿದರು.
ದೂರ ಅದು ವಾಪಸ್ ಮನೆಗೆ ಬಂದೇ ಬರುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಕೊಳಲು ಕಲಾವಿದ ಸಾಸು ವಿಶ್ವನಾಥ್ ಹಾಜರಿದ್ದರು.
ಅದೇ ರೀತಿ ನಾಯಿಗಳು ಕೂಡ ವಾಪಸ್ ಬಂದೇ ಬರುತ್ತೆ. ಅದು ಪರಿಹಾರ ಅಲ್ಲ. ಮತ್ತೆ ನೀವು ಇದನ್ನ ಆ, ಸಾಯಿಸ್ತೀವಿ ಮಾಡ್ತೀವಿ ಅಂತ ಕೂಡ ಆ, ಅದು ಕೂಡ ಪರಿಹಾರ ಅಲ್ಲ. ಅದರಿಂದ ಕೂಡ ಪರಿಹಾರ ಆಗೋದೇ ಇಲ್ಲ. ಸಂತಾನ ನಿಯಂತ್ರಣ ಮಾತ್ರ ಪರಿಹಾರ ಸಾಧ್ಯ. ಇದಕ್ಕೆ ಲೆಕ್ಕಾಚಾರಗಳು ಇದೆ. ಈಗ ಸಕಲೇಶಪುರದಲ್ಲಿ ಒಂದು ಐನೂರು, ಸಕಲೇಶ ಪಟ್ಟಣದಲ್ಲಿ ಒಂದು ಐನೂರು ನಾಯಿ. ಈ ಐನೂರು ನಾಯಿ ಆದರೆ ಒಂದು ಇನ್ನೂರ ಐವತ್ತು ಮುನ್ನೂರು ಹೆಣ್ಣು ನಾಯಿ. ನೀವು ಸಂತಾನ ನಿಯಂತ್ರಣ ಒಂದು ಒಂದು ವಾರಕ್ಕೆ ಒಂದು ಐದು ಹತ್ತು ಮಾಡ್ತಾ ಮಾಡ್ತಾ ಹೋದ್ರೆ ಒಂದು ಆರು ತಿಂಗಳ ಒಳಗಡೆ ಮುನ್ನೂರು ಹೆಣ್ಣು ನಾಯಿಗಳ ಸಂತಾನ ನಿಯಂತ್ರಣ ಮಾಡುದು. ಆಮೇಲೆ ಅದರ ನಿಯಂತ್ರಣ ಆಗುತ್ತೆ, ಅದು ಸಂತಾನನೇ ಇರಲ್ಲ. ಸಂತಾನ ಒಂದಷ್ಟು ನಿಯಂತ್ರಣ ಆದ್ರೆ ಒಂದು ವರ್ಷಕ್ಕೆ ಹತ್ತೊಂದು ಬಂತು. ಈಗ ಬಿಬಿಎಂಪಿ ಬೆಂಗಳೂರಲ್ಲಿ ಆ ಥರ ಮಾಡ್ತಾರೆ. ಇದು ಇದು ಶಾಶ್ವತವಾದ ಒಂದು ಸಮಸ್ಯೆಗೆ ಪರಿಹಾರ. ಇದನ್ನ ಬಿಟ್ಬಿಟ್ಟು ಇದನ್ನು ಏನು ಮಾಡ್ತಾರೆ? ಮತ್ತೆ ಇದನ್ನ ಯಾಕೆ ಮಾಡ್ತಾ ಇಲ್ಲ ಪುರಸಭೆ ಅಂತ ಹೇಳಿದ್ರೆ, ಇವರಿಗೆ ನಾಯಿ ಹೆಸರಿನಲ್ಲಿ ದುಡ್ಡು ತಿನ್ನೋದಕ್ಕೆ ಸಾಧ್ಯತೆ ಆಗುತ್ತೆ. ಇವರಿಗೆ ಕಸ ಎತ್ತಿದ್ರೆ ದುಡ್ಡು ಬೇಕು, ಏನು ಮಾಡಿದ್ರು ದುಡ್ಡು ಇರ್ಬೇಕು. ನಮ್ಮ ಸಕಲೇಶಪುರ ಪುರಸಭೆ ಸ್ಥಿತಿ ಹೇಗಿದೆ ಅಂದ್ರೆ, ಏನ್ ಮಾಡೋದು, ಒಂದು ಹೆಣ ಎತ್ತಕ್ಕೂ ದುಡ್ಡು ಬೇಕು, ಎಲ್ಲವೂ ದುಡ್ಡು ಬೇಕು. ನಿಮ್ಗೆ ಗೊತ್ತಿಲ್ಲ, ಸಕಲೇಶಪುರ ಕಸದ ಸಮಸ್ಯೆ ಗೊತ್ತಲ್ಲ, ಅದರಲ್ಲಿ ತಿಂದೇನೆ ಪಾಪ, ಕಸದ ದುಡ್ಡು ತಿಂದೇನೆ ಪಾಪ. ಅದೇ ರೀತಿ ತಿನ್ನಕ್ ಸಿಗೋದಿಲ್ಲ ಅವರಿಗೆ ನಮ್ಮ ಲೆಕ್ಕ ನಾಯಿಗಳು ಹಂಗೆ ಹಿಂಗೆ ಅನ್ಕೊಂಡು.